ಪ್ಲಾಸ್ಟಿಕ್ ಬುಟ್ಟಿ ಬಕೀಟೆ ಬಕೀಟೆ ಬುಟ್ಟಿ ಬುಟ್ಟಿ ಪ್ಲಾಸ್ಟಿಕ್ ಬುಟ್ಟಿ ಬಕೀಟೆ ಬರ್ರಿ ಅಕ್ಕಾರೆ.
ನಿಂದಿರಣ್ಣ,
ಬರ್ರಿ ನೋಡ್ ಬರ್ರಿ.
ಹೆಂಗ್ ಕೊಡತ್ತೀರಿ ಅಣ್ಣ ಬುಟ್ಟಿ?
ನೋಡ್ರಿ ಮೊದಲು ನೋಡ್ರಿ ಅಕ್ಕಾರ.
ಏನು ಅಣ್ಣ, ಈಗ ಸಣ್ಣ ಸೈಜ್ ಐತಲ್ಲ, ಇದಕ್ಕೆ ದೊಡ್ಡ ಸೈಜ್ ಬುಟ್ಟಿ ಇಲ್ಲನ?
ಇದಕ್ಕಿಂತ ದೊಡ್ಡ ಸೈಜ್ ಇಲ್ರಿ ಅಕ್ಕಾರ. ಬರೇ ಕೇಳ್ತಾರ್ರಿ ಮಂದಿ, ದೊಡ್ಡ ಸೈಜ್ ತೊಗೊಂಬರ್ರಿ ದೊಡ್ಡ ಸೈಜ್ ತೊಗೊಂಬರ್ರಿ ಅಂತೇಳಿ. ತೊಗೊಂಬಂದಾಗ ಯಾರು ತೊಗೊಳ್ದ ಇಲ್ರಿ, ಕೇಳುದ ಇಲ್ರಿ. ಬ್ಯಾಡ್ರಿ ಅಣ್ಣ ಸಣ್ಣ ಸೈಜ್ ಇಲ್ಲೇನ್ರಿ ಅಂತ ಕೇಳ್ತಾರ್ರಿ. ಮತ್ತೆ ಏನು ಚೆಕ್ ಮಾಡಾಕತ್ತೀರಿ ಅಕ್ಕಾರ? ನಂಬರ್ 1 ಕ್ವಾಲಿಟಿ ಬುಟ್ಟಿ ಐತ್ರಿ. ಹಾಂ, ಹೊಡಿದಿಲ್ರಿ ಬುಟ್ಟಿ. ಇಂಥ ಬುಟ್ಟಿ ನೀವು ಮಾರ್ಕೆಟ್ನಾಗ ಹುಡುಕ್ಯಾಡಿದ್ರು ಸಿಗುದಿಲ್ರಿ. ಏನು ನೋಡಾಕತ್ತೀರಿ? ನಾ ಹೇಳಾಕತ್ತೀನಿ ಇಲ್ರಿ ಇಲ್ಲಿ ತಗೋರಿ. ಹಿಂಗೆ ಮಾಡ್ತೀರಿ, ಹೊಡಿದಿಲ್ರಿ ಬುಟ್ಟಿ, ಭಾಳ ಗಟ್ಟಿ ಅದಾವ್ರಿ ಇವು ಬುಟ್ಟಿ.
ಮಾರೋರೆಲ್ಲ ಹಿಂಗ ಹೇಳಕ್ಕಾರ ಅಣ್ಣ, ನಿಮ್ಮಂತಾರ 10 ಮಂದಿ ಬರ್ತಾರ ಓನ್ಯಾಗ. ಹಂಗಂತೇಳಿ ಎಲ್ಲಾರು ನಾವು ಕೇಳ್ಕೊಂತ ಕುಂದಿರ್ಬೇಕಣ್ಣ. ನಮಗ ಪಸಂದ್ ಬಂದ್ರ ನಮಗ್ ಚಲೋ ಅನ್ಸಿರ ತಗೋತೇವ್ ನಾವು. ಅದಕ್ಕೆ ನಾವು ನೋಡಿ ತಗೋತೇವಿ. ಏನ್ ನೀವು ಹೇಳ್ದಂಗ ನಾವು ತಗೊಂಡ್ರ ಮನ್ಯಾಗ ಏನು ಕೇಳ್ತಾರ ಇಲ್ಲ ನಮ್ಮನ್ನ?
ಹೌದು ಹೌದು ರೀ ಅಕ್ಕಾರ, ನೋಡ್ರಿ ನೋಡ್ರಿ ಚೆಕ್ ಮಾಡ್ರಿ. ನಿಮ್ಗೆ ಇಷ್ಟ ಆದ್ರೆ ತಗೋರಿ. ಆದ್ರೆ 10 ಮಂದಿ ಹೇಳ್ಬೋದ್ರಿ ಬುಟ್ಟಿ ಹಂಗದ ಹಿಂಗದ ಅಂತೇಳಿ. ಪಳ್ಳ ಬುಟ್ಟಿ ತಂದು ಕೊಡ್ತಾರ್ರಿ ಅವ್ರು, ಡಬ್ ಹಾಕಿ ಹೋಗ್ಬಿಡ್ತಾರ್ರಿ. ನಾ ಹಂಗಿಲ್ರಿ ಅಕ್ಕಾರ, ನಿಯತ್ರಿ. ನೀವು ರೊಕ್ಕ ಕೊಟ್ಟಿರ್ತೀರಿ ಅಂದ್ರೆ ಕ್ವಾಲಿಟಿ ಬುಟ್ಟಿ ಕೊಡ್ತೀವಿ ನಾವು.
ಹೌದ್ ಬಿಡ್ರಿ, ಮತ್ತೆ ರೊಕ್ಕನ ಕೊಡ್ತೇವೆ. ರೊಕ್ಕ ಬಿಟ್ಟೇನು ಕಲ್ಲಂತ್ರು ಏನು ಕೊಡಾಕ್ ಬರೋದಿಲ್ಲಲ್ರಿ. ನಮ್ಮ ಮನೆಯವ್ರನ್ನ ಕರೆದ ಕೇಳಿ ತೋರಿಸ್ತೇನೆ ತಡ್ರಿ, ಅವ್ರು ಹ್ಞೂ ಅಂದ್ರ ತಗೋತೇನೆ ನಾನು.
ಕರೀರಿ ಕರೀರಿ,
ರೀ ಬರ್ರಿ, ಇಲ್ಲೇ ಬುಟ್ಟಿ ಬಂದಾವ್ ನೋಡುನ. ಲಘು ಬರ್ರಿ, ಎಷ್ಟೊತ್ ಮಾಡತ್ತೀರಿ?
ಬನ್ನಿ ಬನ್ನಿ, ಎದಕ್ಕೆ ಹೋಗ್ಕೊಳಕತ್ತಿ ನೀನ?
ರೀ ಬುಟ್ಟಿ ಚಲೋ ಬಂದಾವ್ ನೋಡ್ರಿ, ಇಂಥ ಬುಟ್ಟಿ ಬಂದಿದ್ದೇ ಇಲ್ಲ, ಚಲೋದಾವ್ ನೋಡ್ರಿ ಇವು.
ಮನಿ ತಗೊಂಡಿರ್ಕೆಲ್ಲ ನೀ?
ಅವು ಬುಟ್ಟಿ ಚಲೋ ಇಲ್ಲ, ಒಂದು ಮುರ್ದತಿ, ಇನ್ನೊಂದು ತೆಳ್ಳಗೈತಿ. ಇವು ಚಲೋ ಅದಾವು, ಚಲೋ ಕ್ವಾಲಿಟಿ ಅದಾವು, ತಗೊಳನ್ ತಗೋರಂದ್ಯಾಡ ಏನಾಗುದಿಲ್ಲ.
ಎಲ್ಲ ಒಂದ ಕ್ವಾಲಿಟಿ ಇರ್ತಾವು, ತಗೊಳಾಗ ಹಂಗ ಅನಸ್ತಾವು.
ಏನು ಒಂದ ಕ್ವಾಲಿಟಿ ಇರ್ತಾವ್ರಿ ನೋಡಿರಿ ಏನ್ರಿ ಬುಟ್ಟಿ ಹೆಂಗದಾವ ಅಂತೇಳಿ ಮೊದಲು ನೋಡಿ ಮಾತಾಡ್ರಿ ನೀವು. ಅದ ಬೇರೆ ಕ್ವಾಲಿಟಿ, ಇದ ಬೇರೆ ಕ್ವಾಲಿಟಿ ರೀ.
ಅಲ್ಲೋ ಅಣ್ಣ, ನೀ ಹೇಳ್ತಿ ಎಲ್ಲ ಒಂದ ಕ್ವಾಲಿಟಿ ಇರ್ತಾವ, ನಿಮ್ಗೆ ವ್ಯಾಪಾರ ಆಗುದಿರ್ತೈತಿ, ಅದಕ್ಕೆ ಹೇಳ್ತೀರಿ ನೀವು.
ಅಲ್ರಿ ಅಣ್ಣಾರ, ಹಾಂ ಬುಟ್ಟಿರ ನೋಡ್ರಿ ಒಂದ್ಸಲ. ಅಲ್ರಿ ಮ್ಯಾಲಿಂತ್ರ ಒಗದ್ರು ಮುರಿಯುದಿಲ್ಲ, ಕಲ್ ತೊಗೊಂಡು ಹಾಕಿದ್ರು ಮುರಿದಿಲ್ರಿ ಬುಟ್ಟಿ. ಅಂತ ಬುಟ್ಟಿ ಅದಾವ್ರಿ ಇವು, ಮುರಿಯುದಿಲ್ರಿ.
ಮುರಿದಿಲ್ಲವ?
ಬೇಕಂದ್ರೆ ಟ್ರಯಲ್ ತೋರಿಸ್ಬೇಕೇನ್ರಿ ನಿಮ್ಗೆ?
ತೋರಸಂಗಾರ.
ಅಕ್ಕಾರ ಒಂದು ಬುಟ್ಟಿ ತೊಗೊಂಡು ಮ್ಯಾಲ ಹೋಗ್ರಿ, ಬಿಲ್ಡಿಂಗ್ ಮೇಲಿಂತ್ರ ಬುಟ್ಟಿ ಹೋಗಿರಿ, ಮುರಿದಲ್ಲ ನೋಡ್ರಿ ಅದು.
ಆತ್ರಿ ಅಣ್ಣಾರ, ಹಂಗ ಮಾಡಿ ನೋಡ್ತೇನೆ.
ನಂಬರ್ 1 ಕ್ವಾಲಿಟಿ ಅದಾವ್ರಿ ಬುಟ್ಟಿ.
ಒಗಿಲೇನ್ರಿ ಅಣ್ಣಾರ?
ಹಾ ಒಗೀರಿ ಅಕ್ಕಾರ.
ಒಗಿ ಒಗಿ, ಅವರ ಒಗಿ ಅನ್ನಕತ್ತಾರ, ಏನ್ ಕೇಳಾಕತ್ತೀನಿ? ಕ್ವಾಲಿಟಿ ಚೆಕ್ ಮಾಡೋಣ ಒಗಿ.
ಹೆಂಗದಾವ್ರಿ ಬುಟ್ಟಿ? ನಂಬರ್ 1 ಕ್ವಾಲಿಟಿ ಬುಟ್ಟಿ ಅದಾವ್ರಿ ಅವು. ಮ್ಯಾಲಿಂತ್ರ ಒಗದ್ರು ಹೊಡಿಲಿಲ್ರಿ ಬುಟ್ಟಿ.
ಹೌದು ಹೌದು, ಅದಾವ ಅದಾವ. ಒಮ್ಮೆ ಹೆಂಗ್ ನಂಬಾಕ್ ಬರ್ತೈತಪ್ಪ ಅವು?
ಇನ್ನೊಂದ್ಸಲ ಚೆಕ್ ಮಾಡ್ತೀರೇನ್ರಿ ಬುಟ್ಟಿ ಹೆಂಗ್ ಕ್ವಾಲಿಟಿ ಅದಾವ ಅಂತೇಳಿ?
ಚೆಕ್ ಮಾಡೋಣಲ್ಲ, ಅದ್ರಾಗ ಏನೈತಿ?
ಆಯ್ತ್ರಿ,
ಮಾಡ.
ಒಗೀರಿ ಅಕ್ಕಾರ. ನೋಡಾಕತ್ತೀರೇನು ಬುಟ್ಟಿಗೆ ಸ್ವಲ್ಪ ಹೆಂಗೈತಿ ಕ್ವಾಲಿಟಿ ಬುಟ್ಟಿ? ಯಾರು ಸಲ ಒಗದೀರಿಪ್ಪ ಬಿಲ್ಡಿಂಗ್ ಮ್ಯಾಲಿಂತ್ರ, ಸ್ವಲ್ಪ ಪರಕ್ ಬಿದ್ದಿಲ್ರಿ ಬುಟ್ಟಿಗೆ, ಸ್ವಲ್ಪ ಪರಕ್ ಬಿದ್ದಿಲ್ಲ, ಸ್ವಲ್ಪ ಕ್ರ್ಯಾಕ್ ಆಗಿಲ್ಲ, ಏನಾಗಿಲ್ಲ. ಬುಟ್ಟಿ ಹೆಂಗೈತಿ ಹಂಗೈತ್ರಿ. ಮತ್ತೆ ಇದ್ರ ಅವನ
ಎರಡನೇ ಸಲ ಏನು ಒಗದಿ ನೋಡು, ಕಟ್ ಅಂತದ.
ಕಟ್ಟ ಎಲ್ಲಿ ಕಟ್ರಿ?
ಹಾಂ,
ಕಟ್ಟು ಅಂದಿಲ್ಲ ಪಟ್ಟು ಅಂದಿಲ್ರಿ. ಅದು ನೋಡ್ರಿ ಬುಟ್ಟಿ ನೋಡ್ರಿ, ಸ್ವಲ್ಪ ಅಕ್ಕಾರ ನೋಡ್ರಿ, ಕಣ್ ತೆಗೆದು ನೋಡ್ರಿ, ಬುಟ್ಟಿಗೆ ಏನಾರ ಆಗೈತ್ರಿ? ಏನೂ ಆಗಿಲ್ರಿ. ಹೆಂಗೈತಿ ಹಂಗೈತ್ರಿ. ಕ್ವಾಲಿಟಿ ಬುಟ್ಟಿ ಅದಾವ್ರಿ, ನಂಬರ್ 1 ಕ್ವಾಲಿಟಿ ರೀ ಅಕ್ಕಾರ. ಐತಿಲ್ರಿ ಅಕ್ಕಾರ?
ಚಲೋನ ಐತ್ರಿ. ಎಷ್ಟರ ಮಿಜ್ಜಿ ಮಿಜ್ಜಿ ಮಾಡತ್ತೀರಿ? ತಗೋರ್, ಚಲೋ ಐತಿ. ಮ್ಯಾಲಿಂದ ಎತ್ ತಗೋದ್ರು ಏನಾಗಿಲ್ಲ. ಎಷ್ಟು ಮಿಜ್ಜಿ ಮಾಡ್ತೀರಿ ನೀವು?
ಚಲೋ ಏನ್ ಕರೆ ಐತಿ, ಆದ್ರ
ತರ್ರಿ ಬುಟ್ಟಿ ತರ್ರಿ, ತಗೊಳಾರಲ್ ನೀವು, ಬರೇ ಮಾತಾಡಕತ್ತಾವ ನಿಮ್ಮ. ಅಲ್ರಿ ಅಕ್ಕಾರ, ಬಿಲ್ಡಿಂಗ್ ಮೇಲೆ ನಿಂತ್ರೆ ಯಾರು ಸಲ ಒಗದ್ರಿಪ್ಪ? ಬುಟ್ಟಿಗೆ ಸ್ವಲ್ಪ ಪರಕ್ ಬಿದ್ದೈತೇನ್ರಿ? ಸ್ವಲ್ಪ ಕ್ರ್ಯಾಕ್ ಆಗಿಲ್ಲ, ಏನೂ ಆಗಿಲ್ಲ, ಬರೇ ಮಾತಾ ಜಾಸ್ತಿ ಆಗತ್ತಾರಿಪ್ಪ ನಿಮ್ಮ.
ತಗೊಳಕ ನೋಡಕತ್ತಿ ಓ ಮಾರಾಯ, ತಡಿಯಟ್ಟೆ.
ನೋಡ್ರಿ ಮತ್ತೆ ನೋಡಿದ್ರಿಲ್ಲ, ಎಟ್ಟು ನೋಡ್ತೀರಿ? ತಗೋರಿ ಒಂದೆರಡು ಬುಟ್ಟಿ. ಇನ್ನೂ ನಂಬಿಕೆ ಬರವಲ್ತ್ರಿ? ತರ್ರಿ ಇಲ್ಲಿ ಕ್ವಾಲಿಟಿ ತೋರಿಸ್ತೇನೆ ನಿಮ್ಗೆ. ಇನ್ನೂ ನಂಬಿಕೆ ಬರಾಕತ್ತಿಲ್ಲ, ನೋಡ್ತೀರಿ ಕ್ವಾಲಿಟಿ ಹೆಂಗೈತೆ ಅಂತೇಳಿ ಇನ್ನೊಂದ್ಸಲ.
ತೋರ್ಸ್ ತೋರ್ಸ.
ಚಂಬು ಬೇಕೇನ್ರಿ ಅಕ್ಕಾರ? ಒಂದೆರಡು ಚಂಬು ತಗೋರಿ,
ಮನ್ಯಾಗ ಅದಾವ ಹೇಳ್ರಿ ಚಂಬೋದು, ಸಾಕು.
ಏ ಬ್ಯಾಡ ಬ್ಯಾಡ ಬೇಡ,
ಕ್ವಾಲಿಟಿ ಅದಾವ್ರಿ ಅಕ್ಕಾರ.
ಏ ಬ್ಯಾಡ ಬ್ಯಾಡ ಬೇಡ,
ಮತ್ತೇನಾರ ಹಂಗೆ ಬುಟ್ಟಿ ಬೇಕಂದ್ರೆ ಹೇಳ್ರಿ, ವಾರಕ್ಕೊಮ್ಮೆ ಬಂದು ಹೊಕ್ಕೇನ ಇಲ್ಲಿ.
ಹಾ ಆತ್ ಹೇಳ್ರಿ, ಹಿಂಗ ಬರ್ಕೊಂತ ಇರಿ, ತಗೋತೇವಿ ಇನ್ನೊಂದೆರಡು. ಹಾ ರೀ.
ಆಯ್ತು ರೀ ಅಕ್ಕಾರ, ಆಯ್ತು.
ಬರ.
ಬುಟ್ಟಿ ಬುಟ್ಟಿ ಪ್ಲಾಸ್ಟಿಕ್ ಬುಟ್ಟಿ, ಬುಟ್ಟಿ ರೀ ಬುಟ್ಟಿ, ಪ್ಲಾಸ್ಟಿಕ್ ಬುಟ್ಟಿ, ಚಂಬು ಬಕೆಟೆ, ಬುಟ್ಟಿ ರೀ ಬುಟ್ಟಿ, ಪ್ಲಾಸ್ಟಿಕ್ ಚಂಬು ಬಕೆಟೆ.
ರೀ ಬುಟ್ಟಿ ಮಾರಾರ ಬರ್ರಿ ಇಲ್ಲಿ.
ಹಾ ಬಂದೆ ರೀ ಅಕ್ಕಾರ.
ಈ ಬುಟ್ಟಿ ಹೆಂಗದವಪ್ಪ?
ಬುಟ್ಟಿ ಚಲೋ ಅದಾವ್ರಿ ಅಕ್ಕಾರ, ನಂಬರ್ 1 ಕ್ವಾಲಿಟಿ ಬುಟ್ಟಿ ಅದಾವ್ರಿ ಅಕ್ಕಾರ.
ನಾನು ಚಲೋ ಅದಾವ ಸುಮಾರು ಅದಾವ ಕೇಳಿಲ್ಲ, ರೇಟ್ ಎಷ್ಟು ಅಂತ ಕೇಳಿದ್ದ.
ಅದ ಮೊದಲು ಬುಟ್ಟಿ ನೋಡ್ರಿ, ಮೊದಲು ಬುಟ್ಟಿ ನೋಡ್ರಿ, ಆಮೇಲೆ ರೇಟ್ ಮಾತಾಡೋಣಂತ. ಎಷ್ಟು ತಗೊಳಾರ ನೀವು?
ನನಗೆ ಎಷ್ಟಾಗುತ್ತೆ ಅಷ್ಟು ತಗೊಂತೀನಿ, ತೋರ್ಸ್ ನೀ ಮೊದ್ಲು.
ನೋಡ್ರಿ ಅಕ್ಕಾರ,
ಇದು ಕಲರ್ ಬೇಡಪ್ಪ, ಭಾಳ ರಾವ್ ಐತಿ, ಬೇರೆ ತೋರ್ಸು.
ನೋಡ್ರಿ ಅಕ್ಕಾರ,
ನೀಲಿ ಏನು ಬೇಡ, ಗುಲಾಬಿ ಕಲರ್ ತೋರ್ಸು.
ನೋಡ್ರಿ ಅಕ್ಕಾರ,
ಗುಲಾಬಿ ಏನು ಬೇಡ, ಹಸ್ರ ಬರಬರಿ ಐತಿ.
ಕಲರ್ ನೋಡಿ ಏನು ಮಾಡವ್ರಿ ಅಕ್ಕಾರ, ಬುಟ್ಟಿ ನೋಡ್ರಿ ಹೆಂಗೆ ಅದಾವ ಅಂತೇಳಿ. ಕ್ವಾಲಿಟಿ ಅದಾವ್ರಿ, ನಂಬರ್ 1 ಅದಾವ್ರಿ ಬುಟ್ಟಿ.
ಕ್ವಾಲಿಟಿ ಅದಾವ ಇವು.
ಹಾಂ ರೀ.
ನಾಲ್ಕು ಬಟ್ಟೆ ಹಾಕಿ ನೀರು ಹಾಕಿ ಎದ್ದಿದ್ನ ತಿಳ್ಕೊ, ಪಟ್ ಅಂತ ಹೊಡ್ದೋಕವು. ಇದ್ರದ್ದೇನು ಕ್ವಾಲಿಟಿ ಇಟ್ಟುದು ಮಾತಾಡಕತ್ತಿಪ್ಪ ನೀನು?
ಹೊಟ್ಟಿಗೆ ಅನ್ನ ತಿಂತೀರೋ ಎಗ್ ರೈಸ್ ತಿಂತೀರಿ ನೀವು?
ನಾವ್ ಎಗ್ ರೈಸ್ನ ತಿಂತೀವಿ, ಕ್ವಾಲಿಟಿ ಅಂದಿಲ್ಲ, ಅದಕ್ಕೆ ಕೇಳಾಕತ್ತೀನ.
ಕ್ವಾಲಿಟಿ ರೀ. ತರ್ರಿ ಇಲ್ಲಿ ಬುಟ್ಟಿ ತರ್ರಿ, ಇಲ್ಲಿ ಕ್ವಾಲಿಟಿ ತೋರಿಸ್ತೇನೆ ನಿಮ್ಗೆ. ಅಲ್ರಿ ಕ್ವಾಲಿಟಿ ಬಗ್ಗೆ ಮಾತಾಡಕತ್ತೀರಿ ನೀವು. ಮಾರ್ಕೆಟ್ನ್ಯಾಗ ಹೋಗಿ ನೀವು ಬುಟ್ಟಿ ತೊಗೊಂಬರ್ರಿ, ಎರಡ ದಿನಕ್ಕೆ ಹೊಡಿತೈತ್ರಿ ಅದು. ಈ ಬುಟ್ಟಿ ತೊಗೋರಿ ನೀವು, ನೀವು ಹೋಗ್ಬೋದು, ನೀವು ಸಾಯ್ತೀರಿ, ಆದ್ರೆ ಈ ಬುಟ್ಟಿ ಸಾಯೋದಿಲ್ರಿ. ನೀವು ಸತ್ತ ಮೇಲೆ ನಿಮ್ಮ ಮೊಮ್ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಬರ್ತೈತ್ರಿ ಅದು ಯೂಸ್ ಮಾಡಾಕ. ನೋಡ್ರಿ ಇಲ್ಲಿ ಹೊಡಿತೇನ್ರಿ ಅಕ್ಕಾರ.
ಹೊಡಿಲಿಲ್ಲ. ರೇಟ್ ಎಷ್ಟು ಇದ್ರದ?
ರೇಟ್ ರೀ ಅಕ್ಕಾರ, ರೇಟ್ ನೋಡ್ರಿ ಅಕ್ಕಾರ, ಮಾರ್ಕೆಟ್ನ್ಯಾಗ 400 ರೂಪಾಯಿ ಹೇಳ್ತಾರೆ, ನಾ 300 ರೂಪಾಯಿ ಹೇಳಾಕತ್ತೇನಿ, 250 ರೂಪಾಯಿ ಮಾಡಿ ಕೊಡ್ತೇನೆ ಲಾಸ್ಟ್. ಕಿರಿಕಿರಿ ಮಾಡಾಕತ್ರ ಅಷ್ಟೇ ರೀ.
ಯಪ್ಪ, ನಾ ಹೋದ ವಾರ ತೊಗೊಂಬಂದೀನಿ, 100 ರೂಪಾಯಿ ಕೊಟ್ಟಾರ ನನಗೆ. ಇದ್ರಾಗ ಏನು ಎಕ್ಸ್ಟ್ರಾ ಐತಂತ 250 ರೂಪಾಯಿ ಕೊಡ್ಲಾನ? ಹಾ, ಸೇಮ್ ಕ್ವಾಲಿಟಿ ಐತಿ, ಇದು ಹಂಗೈತಿ ಅದು ಹಂಗೈತಿ.
100 ರೂಪಾಯಿಗೆ ಬುಟ್ಟಿ ಕೊಡ್ತಾರ್ರಿ ಯಾರಾರ?
ಹೋದ ವಾರ ಕೊಟ್ಟಾರಪ್ಪ ನನಗೆ ಮಾರ್ಕೆಟ್ನಾಗ.
ಯಾರು ಕೊಟ್ಟಾರ್ರಿ? ಯಾ ಬಾಡ್ಯಾನ ಮಗ ಕೊಟ್ಟಾರ ನಿಮ್ಗೆ? ಈ ಬಕೆಟ್ ಬರುದಿಲ್ರಿ 100 ರೂಪಾಯಿಗೆ ನಿಮಗೆ. ಹಾಂ, ಬುಟ್ಟಿ ತೊಗೊಂಡಾರ ಅಂತೀವ್ರಿ 100 ರೂಪಾಯಿಗೆ. 100 ರೂಪಾಯಿಗೆ ಬರುದಿಲ್ರಿ ಅಕ್ಕಾರ, ತಗೋತಿರೋ ಬಿಡ್ತಿರೋ ಗೊತ್ತಿಲ್ಲ. ಹಾಂ, ಅಟ್ ರೇಟಿಗೆ ರೇಟ್ ಇಳ್ಸಾಕ ಹೋಗ್ಬೇಡ್ರಿ ನೀವು.
ನೋಡಪ್ಪ, ನಾ ಇದು ಒಂದ ತಗೊಳಂಗಿಲ್ಲ.
ತಗೋತಿದ್ರೆ ತಗೋರಿ, ಇಲ್ಲಾಂದ್ರೆ
ನೋಡ, ನೀನ ಮೊದಲ ಬಿಟ್ಟು ಕೊಡ್ತೀನಿ ಅಂತೇಳಿ ನಾ ಇದು ಒಂದ ತಗೊಳಂಗಿಲ್ಲ. ಬಿಟ್ಟು ಕೊಟ್ಟೆ ಅಂದ್ರೆ ಅದನ್ನ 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 ಎಲ್ಲ ಸೇರಿಸಿ ತಗೊಂತೀನಿ. ಒಂದ್ ರೇಟಿಗೆ ಬಾ ಸೀದಾ.
ಹಂಗೆಲ್ಲ ಬರೋದು ಬಿಡ್ರಿ. ನೀವು ಎಲ್ಲ ತಗೋತೀರ ಅಂದ್ರೆ 10 ರೂಪಾಯಿ ಕೊಡೋಣ ನಾವು.
ಏಯ್, ನಿನ್ಗೇನ್ ವ್ಯಾಪಾರ ಬೇಕಾಗಿಲ್ಲ ಹಂಗಾರ?
ಹಾಂ, ಬ್ಯಾಡ ಬಿಡ್ರಿ. ಹಾಂ, ಏನು ತಗೋತೀರಿ?
ಚಂಬು ಹೆಂಗ?
ಚಂಬೂರಿ ಅಣ್ಣ, ಚಂಬು 50 ರೂಪಾಯಿ ರೀ.
ಹಾಂ, 50 ರೂಪಾಯಿ.
50 ರೂಪಾಯಿ.
ಯವ್ವ, ನಾ ಮಣ್ಣಾರ 40 ರೂಪಾಯಿ ಕೊಟ್ಟು ತೊಗೊಂಬಂದಿನ ಅದನ್ನ. ಏ ತಮ್ಮ, ನಿನಗೆ ಹೆಚ್ಚು ಹೇಳಕತ್ತಾನ.
ನೀ ಕಿರಿಕಿರಿ ಮಾಡು, ನಾ 10 ರೂಪಾಯಿ ಕಡಿಮೆ ಮಾಡ್ತೇನೆ. 40 ರೂಪಾಯಿ ಕೊಡ ಅಂತ ಹೇಳಿ ನನಗೆ 40 ರೂಪಾಯಿ 20 ರೂಪಾಯಿಗೆ ಯಾರು ಕೊಡ್ತಾರಪ್ಪ ನಿನಗೆ?
ಏ ಅಲ್ಲೋ ಅಣ್ಣ, 20 ರೂಪಾಯಿ ತೊಗೊಂಬಂದೇನು ನಾ ಮಾರ್ಕೆಟ್ನ್ಯಾಗ. ಏ ಕೊಟ್ಟಾರು, ಅದಕ್ಕೆ ಕೇಳತ್ತೇನ ನಾ ಇಲ್ಲಿ ಎಷ್ಟು ಅಂತೇಳಿ.
ತೊಗೊಳವಲ್ಲ ನೀನು, ನಡಿ.
ಇದು ಬ್ರಷ್
ಹಾಂ, ಬ್ರಷ್ 100 ರೂಪಾಯಿ ಅದ, ನೀ ತೊಗೊಳವಲ್ಲ, ಹೋಗಿ ರೇಟ್ ಕೇಳಕ್ಕೆ ಹೋಗ್ಬೇಡ.
100 ರೂಪಾಯಿ.
ಅಕ್ಕಾರ ತಗೋತೀರಿಲ್ಲೋ?
ನೀನು ಎಲ್ಲದಕ್ಕೂ ಎಕ್ಸ್ಟ್ರಾ ರೇಟ್ ಹಚ್ಕೊಂಡ್ ಬಂದ್ಯಪ್ಪ, ಒಂದಿಟ್ಟು ಕಮ್ಮಿ ಮಾಡ್ಕೊಡು. ಬಕೆಟ್ ಪುಟ್ಟಿ ಎಲ್ಲ ಸೇರ್ಸಿ ತಗೋತೀನಿ ನಾನು.
ಕ್ವಾಲಿಟಿ ಅದಾವ್ರಿ ಅಕ್ಕಾರ, ಕ್ವಾಲಿಟಿ ಅದಾವ. ಕ್ವಾಲಿಟಿ ಸಲುವಾಗಿ ರೇಟ್ ಅಷ್ಟು ಐತ್ರಿ.
ಎಂತ ಕ್ವಾಲಿಟಿ ಅಪ್ಪ, ನಾನು ಅವಾಗಿಂದ ನೋಡಾತೀನಿ, ನಾಲ್ಕು ಬಟ್ಟೆ ಹಾಕಿನ ರೋಡ್ ಹೋಗುತ್ತಿದ.
ಸಾದಾ ಬುಟ್ಟಿ ಇದ್ದಿದ್ರೆ ನಾ ನಿಮ್ಗೆ 100 ರೂಪಾಯಿ ಅಲ್ಲ 50 ರೂಪಾಯಿ ಕೊಟ್ಟು ಹೊಕ್ಕಿದ್ದೆ. ನಾ ಹೋಗ್ಲಿ ಬಿಡಪ್ಪ, ನಮ್ಮ ಅಕ್ಕ ಕೊಟ್ಟೇನ ಅಂತೇಳಿ ನಾ ಹೋಗ್ಬಿಡ್ತಿದ್ದೆ ಸುಮ್ಮನೆ ಕೊಟ್ಟ. ಆದ್ರೆ ಕ್ವಾಲಿಟಿ ಐತ್ರಿ, ನಮಗೆ ಸಿಗುಲ್ಲ ಅಷ್ಟಕ್ಕೆ.
ಅಂತ ಕ್ವಾಲಿಟಿ ಕ್ವಾಲಿಟಿ ಅಂತೆಲ್ಲ ಏನು ಸ್ಪೆಷಲ್ ಐತಿದ್ರಾಗ? ಹಾ, ಸೇಮ ತೋರ್ಸ್ಲ, ತೋರ್ಸ್ ನೋಡ್ತೀನಪ್ಪ, ತೋರ್ಸು.
ತೋರಿಸ್ಲಿ ರೀ? ಹ್ಞೂ, ಟ್ರಯಲ್ ನೋಡ್ತೀರಿ ನೀವು?
ಹೊಡಿಲಿಲ್ಲ ಅಂದ್ರ ನೀ ಹೇಳಿದ ರೊಕ್ಕಕ್ಕೆ ತಗೋತೀನ, ಹೊಡಿತಂದ್ರ ಸುಮ್ಮನೆ ಕೊಟ್ಟು ಹೋಗ್ಬೇಕು, ಅತ್ತ ಹೋಗ್ಬಿಡ್ಬೇಕು.
ಕಲ್ಲು ತೊಗೊಂಡು ಆಯ್ತು, ಈ ಎಲ್ಲ ಬುಟ್ಟಿ ಕೊಡ್ತೇನೆ ರೀ ನಿಮ್ಗೆ, ಆಯ್ತಾ?
ಹಾ ಆತ.
ನೋಡ್ರಿ ಅಕ್ಕಾರ, ಕಣ್ ತೆಗದ್ ನೋಡ್ರಿ, ಕಲ್ಲು ಒಗದ್ರು ಹೊಡಿದಿಲ್ರಿ ಬುಟ್ಟಿ ಅದ.
ಹಾಂ ಹಾಂ, ಹೋಗಿ ಹೋಗಿ.
ಹಾಂ, ಒಗಿಲಿ ರೀ,
ಹಾಂ ಹಾಂ, ತಡಿ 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 ತಡಿ. ಇದು ಒಂದ ಬುಟ್ಟಿನ ಕ್ವಾಲಿಟಿ ತಗೊಂಬಂದು ನಮ್ಗೆಲ್ಲರಿಗೂ ತೋರಿಸ್ಬೇಕಂತಂದು ಇದ್ರ ಮ್ಯಾಲ ಕಲ್ಲು ಹೋಗುದು, ಇದು ಒಡೆಯಂಗಿಲ್ಲಲ್ಲ. ಅವಾಗ ಇಂಥವ್ ನಮಗೆ ಮಾರಿ ಹೋಗ್ಬೇಕಂತ ಮಾಡಿರಿ ನೀವು. ಅದ್ರ ಬದ್ಲಿ ಅದನ್ನ ಒಡ್ ತೋರ್ಸ್ ನೋಡಮ್ಮ, ಎಲ್ಲವೂ ಕ್ವಾಲಿಟಿ ಅದಾವ ಅಂತ ಹೆಂಗ್ ನಂಬ್ಲಣ್ಣ?
ತೋರಿಸ್ತೇನಲ್ರಿ, ಅದ್ರಾಗ ಏನೈತಿ.
ಹಾಂ, ಅದ ಚಾಕ್ಲೇಟ್ ಕಲರ್.
ಮೋಸ ಮಾಡುದಿಲ್ರಿ ಅಕ್ಕಾರ ಯಾರಿಗೂ. ಹಾಂ
ಯಪ್ಪ, ಯಾರನ್ನಂತ ನಂಬು ನಾವು ದಿನಕ್ಕೆ ನಿನ್ನಂತವ್ರು ನೋಡೇ ನೋಡ್ತೀವಿ.
ನೋಡ್ರಿ ಕಣ್ ತೆಗದ.
ಹಾಂ,
ಏ ಇದ್ರವನ್ ಇದು ಒಂದ ಸಾದಾ ಐತ್ರಿ ಅದ ಬುಟ್ಟಿ ಸಾದಾ ಬುಟ್ಟಿ ಹಾಕ್ಯಾರ ನೋಡ್ರಿ. ಇವೆಲ್ಲ ಅದಾವಲ್ರಿ ಅಕ್ಕಾರ, ಕ್ವಾಲಿಟಿ ಅದಾವ್ರಿ, ನಂಬರ್ 1 ಕ್ವಾಲಿಟಿ ಅದಾವ್ರಿ.
ಬೇಡ ಬೇಡ, ಅವು ನಿನ್ನಂತಕ ಇರಲಿ, ಬೇರೆ ಎಲ್ಲಾರು ಓದ್ ಮಾಡ್ಬಿಡು.
ಅದ ಹೆಂಗಾಗಿರ್ತೈತೆ ಹೇಳ್ರಿ, ಇಷ್ಟ ಸ್ಟಾಕ್ ಕಳಿಸ್ತಿರ್ತಾರಲ್ರಿ, ಅದ ತಪ್ಪಿ ಒಂದು ಸಾದಾ ಬುಟ್ಟಿ ಬಂದಿರ್ಬೇಕ್ರಿ ಅದ.
ಅಲ್ಲ, ಯಾಕಿರಲ್ದಕ್ಕ ನೀ 10 ರೂಪಾಯಿ ಕೊಡ್ತೀನಿ ಅಂದ್ರು ನನಗೆ ನಿನ್ನ ಬುಟ್ಟಿನ ಬೇಡ, ತೊಗೊಂಡೋಗ್ಬಿಡಪ್ಪ.
ತಗೋರಿ ಅಕ್ಕಾರ, ಕ್ವಾಲಿಟಿ ಅದಾವ ನೋಡ್ರಿ.
ಅಯ್ಯ, ಇಂಥವು ಕ್ವಾಲಿಟಿ ತೊಗೊಂಡ್ ನನ್ನ ಗಂಡ ಮೆಟ್ಟರ್ ಹೆಂಗ್ ಹೊಡಿತಾನ ನನಗೆ?
ಬಕೀಟರ ತಗೋರಿ,
ಬೇಡ, ಇದ ಹಿಂಗೈತಂದ್ರೆ ಇನ್ನು ಬಕೆಟ್ ಹೆಂಗಿರ್ತಾವ? ಬೇಡ ಬೇಡ ಬೇಡಪ್ಪ, ನನಗೆ ಎಕ್ಸ್ಟ್ರಾ ಮಾತಾಡ್ಬೇಡ, ತಗೊಂಡ್ ಮೊದಲು ಈ ಓಣಿ ಬಿಟ್ಟು ಮುಂದಕ್ಕೆ ಹೋಗಿ ನೀನು.
ಕ್ವಾಲಿಟಿ ಅದಾವ್ರಿ ಅಕ್ಕಾರ. ಅದ ಒಂದ ಸಾದಾ ಬಂದಿತ್ರಿ ಅದ ಅಕ್ಕಾರ, ಲಾಸ್ ಆಗೈತ್ರಿ.
ಅಯ್ಯ, ನಾ ಮಾಡ್ಕೊಂಡು ನನ್ನ ಲಾಸ್, ನಿನಗೆ ನೀನೇ ಮಾಡ್ಕೊಂಡೆ ಅಲ್ಲ, ಅಟ್ಟು ಕ್ವಾಲಿಟಿ ಐತಿ ಇಟ್ಟು ಕ್ವಾಲಿಟಿ ಐತಿ ಅಂತಂದು ಕಲ್ ತೊಗೊಂಡ್ ಕುಂತಿಯಪ್ಪ, ನಾ ಏನು ಮಾಡ್ಲಿ?
ಒಂದು ಚಂಬೋರ ತಗೋರಿ ಅಕ್ಕಾರ, ನಿಮ್ಮ ಕಾಲು ಮುಗಿತೇನೆ ರೀ.
ಏ ಒಲ್ಪನ ಒಲ್. ಚಂಬು ರೇಟ್ ಎಷ್ಟು ಅಂದ್ಯಾಗಳೆ?
20 ರೂಪಾಯಿ ಕೊಟ್ಟು ತಗೋರಿಪ್ಪ ಹೋಗ್ಲಿ.
5 ರೂಪಾಯಿ ತಗೋತೀನಿ ನೋಡ.
ಏ ಬ್ಯಾಡ್ರಿ ಅಕ್ಕಾರ, ಲಾಸ್ ಆಗೈತ್ರಿ,
ಇಲ್ಲ ಕೊಟ್ರ 5 ರೂಪಾಯಿ ತಗೊಂತೀನಿಲ್ಲ, ನಂಗೆ ಚರಿಗಿನೂ ಬೇಡ.
ಲಾಸ್ ಆಗೈತ್ರಿ ಅಕ್ಕಾರ. 15 ರೂಪಾಯಿ ಕೊಡ್ರಿ.
ಬೇಡ, 10 ರೂಪಾಯಿ ಕೊಡ್ತೀನಿ ತಗೋ.
ಹಂಗೆ ಹೆಂಗೆ ಬರ್ತೈತ್ರಿ ಅಕ್ಕಾರ?
ಇಲ್ತಾ ಬರ್ತೈತ ಅದು. ಅಲ್ಲ, ನೀ ಮಾರಿದ್ದಾರ ನಾನು ಕಟ್ಟಿದ ತಲೆಗೆ ಹಾಕಿದ್ದಿಲ್ಲ ಅದು.
ಅಲ್ಲಿ ನೋಡ್ರಿ, ನಿಮ್ಮ ಸಲುವಾಗಿ ಒಂದು ಬುಟ್ಟಿ ಹೋಗೈತೆ ನಂದು, 300 ರೂಪಾಯಿ ಬುಟ್ಟಿ ಹೋಗೈತ್ರಿ.
ನೀನು ಮೊದಲ ಬಿಲ್ಡಪ್ ಕೊಡೋಕ್ಕಿಂತ ಮೊದಲ ಚಂದಾಗ ನೋಡ್ಕೊಂಡ್ ಕೊಡ್ಬೇಕಿಂತ ಅವ್ರ ಬಗ್ಗೆ ಕೊಡ. ಆಚರಿಗಿತ್ತ ಇರ್ಲಿ ಪಾಪ, ನಿನ್ ಮಕ ನೋಡಕ್ ಆಗೋಲ್ದು, ಅಳಕ್ ಹೋಗ್ಬೇಡ, ತಗೊಂಡೋಕಿನ ಅದೊಂದು.
ತೋರಿ ಅಕ್ಕಾರ ಚಂಬು.
ರೊಕ್ಕ ತರ್ತೀನಿ ನಿಂದ್ರ,
ಭಾಳ ಹುರುಪೆದ್ದಿದ್ದೆ ನೋಡಣ್ಣ, ಬಾಡ್ಯಾನ ಮಗ ಹೋದೊಂದು. ಮತ್ತೆ ಈ ಬುಟ್ಟಿ ಇಟ್ಕೊಂಡು ಹೋದೆ ಅಂದ್ರೆ ಎಲ್ಲ ಸಾದಾ ಅದಾವ ಅಂತಾರೆ.
ತಗೋರಪ್ಪ ರೊಕ್ಕ, 10 ರೂಪಾಯಿ ಚಿಲ್ಲರ್ ಕೊಡು.
ಚಿಲ್ಲರ್ ಗಿಲ್ಲರ ಮರ್ತು ಬಿಡ್ರಿ ಅಕ್ಕಾರ, ಲಾಸ್ ಆಗೈತ್ರಿಪ್ಪ.
ಆಯ್ತಾಳಪ್ಪ, ಹೋಗ್.
ಚಲೋ ಐತ್ ತಗೋರಿ ಅಣ್ಣಾರ. ಎಷ್ಟು ಸಲಾರ ನೋಡ್ತೀರಿ? ಹಾಂ, ಒಂದ್ಸಲ ಪಾಕಿಟ್ ಹಾಕಿ ನೋಡ್ತೀರಿ, ಒಂದ್ಸಲ ಪಾಕಿಟ್ ತೆಗೆದು ನೋಡ್ತೀರಿ. ತಿಕ್ಕೊಂಬಿಡ್ರಿ ಬೆನ್ನ ಗಸ್ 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 ಅಂತೇಳಿ ರಕ್ತ ಬರುವಂಗ.
ಹೌದು, ಚಲೋ ಐತಿ ನೋಡತ್ತೇನ್ರಿ ಅಣ್ಣ, ಹೇಗೆ ಮಾಡತ್ತೀರಿ?
ಕ್ವಾಲಿಟಿ ಐತ್ರಿ, ನಂಬರ್ 1 ಕ್ವಾಲಿಟಿ ಐತ್ರಿ ಅದ. ಇಂಥ ಬ್ರಷ್ ಎಲ್ಲೂ ಸಿಗುದಿಲ್ರಿ ನಿಮಗೆ.
ಹಾಂ, ಚಲೋ ಐತಿ ಬಿಡ್ರಿ.
ತಗೋರಿ, ಒಂದ ಬಕೆಟ್ ತಗೋರಿ, ಒಂದು ಚಂಬು ತಗೋರಿ.
ಹಾಂ ರೀ.
ಒಂದು ಬುಟ್ಟಿ ತಗೋರಿ.
ಅಣ್ಣಾರ, ಒಂದು ಬುಟ್ಟಿ ಬ್ಯಾಡ್ರಿ, ಒಂದು ಚಂಬು ಬ್ಯಾಡ್ರಿ, ಒಂದು ಬಕೆಟ್ ಬ್ಯಾಡ್ರಿ, ಒಂದು ಬ್ರೇಷ್ ಅಷ್ಟೇ ಬೇಕ್ರಿ.
ಒಂದು ಕೊಟ್ಟೆ ಅಂದ್ರ ರಪ್ಪ ಅಂಥೇಳಿ ಅಲ್ರಿ. ಒಂದ ಬ್ರೆಸ್ ತೊಗೊಳುದಿತ್ತಂದ್ರ ಅಲ್ಲೇ ಗಾಡ್ಯಾಗ ತಗೋಬೇಕಿಲ್ರಿ ನೀವು. ಇಲ್ಲಿ ಮಟ್ಟ ಸಾಮಾನು ತರ್ಸಾಕ ಎದಕ್ಕೆ ಹಚ್ಚಿದ್ರಿ? ಹಾಂ, ಆಟ ಆಡಾಕತ್ತೀರಿ ನೀವು?
ಅಲ್ರಿ ಅಣ್ಣ, ರೋಡ್ನಾಗ ಅಂದ್ರೆ ಚಂದಾಗ ತೋರ್ಸಕ್ ಆಗಲ್ಲ ನಿಮಗೆ. ಮನೆ ಕಡೆ ಅಂದ್ರೆ ಸ್ವಲ್ಪ ಎಲ್ಲ ಬಿಚ್ಚಿ ಬಿಚ್ಚಿ ತೋರಿಸ್ತೀರ ಅಂತ ಇಲ್ಲಿ ಕರ್ಕೊಂಬಂದೆ ನಾನು ನಿಮ್ಗೆ.
ಎಷ್ಟು ಚಂದ ಹೇಳಿದ್ರಲ್ರಿ ನೀವು. ಹಾಂ, ಮನಿ ಕಡೆ ಬರ್ರಿ ಅಣ್ಣ ತಗೋತೇನಂಥೇಳಿ. ಹಾಂ, ಅಲ್ಲೇ ತಗೋಬೇಕಿಲ್ರಿ ಒಂದು ಬ್ರಷ್ ತಗೊಳುದಿತ್ತಂದ್ರ.
ಅಲ್ರಿ ಅಣ್ಣ, ಇಲ್ಲಾದ್ರೂ ತಗೋತೀನಲ್ಲ, ಏನು ತ್ರಾಸ ಆಗತ್ತೆ ತೋರಿ ನಿಮಗೆ.
ಅಲ್ರಿ ಹೆಂಗ್ರಿ ಅದ ಎಲ್ಲ ಬಿಚ್ಕೊಂಡ್ ತೊಗೊಂಬಂದಾರಿಪ್ಪ ನಾ ಇಲ್ಲಿ ಮಠ.
ಏನಾಕೆ ತಗೋರಿ, ಮತ್ತೆ ಕಟ್ಟುನಂತ.
ತೋರಿ ತೋರಿ,
ಚಲೋ ಐತಿಲ್ರಿ ಒಟ್ಟು ಬ್ರೇಷ?
ಚಲೋ ಐತ್ರಿ, ಕ್ವಾಲಿಟಿದೈತಿ.
ಎಷ್ಟು ರೀ ರೊಕ್ಕ?
100 ರೂಪಾಯಿ ರೀ ಅದಕ್ಕೆ.
ಏನು ಕಡಿಮೆ ಆಗಲ್ರಿ?
ಕಡಿಮೆ ಗಿಡಿಮೆ ಇಲ್ರಿ, ಕೇಳಾಕ ಹೋಗ್ಬೇಡ್ರಿ.
ಆತು ತಗೋರಿ. ನೋಡ್ತೇನೆ ತಡಿಯ.
150 ರೂಪಾಯಿ ತೆಗೀರಿ ಅಣ್ಣಾರ.
ಅಲ್ರಿ ಅಣ್ಣ, ಆಗಲ್ಲ 100 ರೂಪಾಯಿ ಬಂದಿದ್ರಲ್ರಿ ಅಣ್ಣಾರ.
ಅದ ಆಗಲ್ಲೇ ಐತ್ರಿ ರೇಟ 100 ರೂಪಾಯಿ. ಈಗ ತಾಸು ಆತಲ್ರಿ, ಒಂದು ತಾಸು ಆತಲ್ಲ, 150 ರೂಪಾಯಿ ಆತದ. ತಾಸು ತಾಸಿಗೆ ರೇಟ್ ಜಾಸ್ತಿ ಆಕಿರ್ತೈತ್ರಿ ಹಂಗ.
ಅಣ್ಣ, ಇದು ಅನ್ಯಾಯ ರೀಪ, ಇದು ನಾ ಕೊಡಂಗ.
ಅನ್ಯಾಯ ಪನ್ಯಾಯ ಏನಿಲ್ರಿ, ಕಂಪ್ಲೇಂಟ್ ಕೊಡ್ತೇನೆ ನೋಡ್ರಿ, ಪೊಲೀಸ್ ಕಂಪ್ಲೇಂಟ್. ಮತ್ತೆ
50 ರೂಪಾಯಿ ತಗೋರಿ ಅಣ್ಣ, ಮುರಿದೈತ್ರಿ ಅದ.
150 ಕೊಡ್ನಿ. ಪ್ಲಾಸ್ಟಿಕ್ ಬುಟ್ಟಿ ಬಕೀಟೆ, ಪ್ಲಾಸ್ಟಿಕ್ ಬುಟ್ಟಿ ಬಕೀಟೆ. ಈ ಗೌಂಡಿ ಲೇಬರ್ದ ಚಲೋ ನೋಡಪ್ಪ, ಮಾಲ್ ಕಲ್ಸುದು, ಬುಟ್ಟ್ಯಾಗ ಹಾಕಿ ಮಿಸ್ತ್ರಿ ಕೊಟ್ಟು ಬಿಡುದು. ಸಂಜಿಕಂದ್ರ ಪಗಾರ್ಲಾಗು, ನಮ್ದಂದ್ರ ಮುಕುಳಿ ಹರಿತೈತಿ ಇಲ್ಲಿ.
ಇವಂದ ಚಲೋ ನೋಡಪ್ಪ, ಬೆಳಗ್ಲಿಂತ್ರ ಸಂಜೆ ಮಟ್ಟ ಊರು ಊರು ಹರಿಗಾಡೋದೈತಿ ಮಾರ್ಕೊಂತ. ನಮ್ದು ಸಿಮೆಂಟ್ ಕಲ್ಸೋದೈತಿ, ಸಿಮೆಂಟ್ ಚೀಲ ಹೊರುದೈತಿ, ಮುಕ್ಕಳಿ ಹರದ 12 ಆಗಿರ್ತೈತಿ ಸಂಜೆ ಮಟ್ಟ.